ನಮಸ್ಕಾರ, ವೆರಿ ಗುಡ್ ಮಾರ್ನಿಂಗ್. ನಾನು ಹರೀಶ್ ನಾಗರಾಜು. ಇದು ನ್ಯೂಸ್ ಅಟ್ ಲೆವೆನ್. ಈ ಕ್ಷಣ ಇಡೀ ದೇಶದ ಚಿತ್ತ ಕಾಂಗ್ರೆಸ್ನತ್ತ. ಮುಂದೆ ಯಾರಾಗ್ತಾರೆ ಎಐಸಿಸಿ ಅಧ್ಯಕ್ಷರು ಅಂತ. ಇಪ್ಪತ್ತ್ ಮೂರು ಸಹಿಯ ಪತ್ರ, ಇಪ್ಪತ್ತೆರಡು ವರ್ಷಗಳ ಬದಲಾವಣೆ. ಸೋನಿಯಾ ಕುರ್ಚಿ ಮೇಲೆ ಕೂರೋರ್ ಯಾರು? ಗಾಂಧಿಯೇತರ ವ್ಯಕ್ತಿಗೆ ಕೈ ಅಧ್ಯಕ್ಷ ಪಟ್ಟಾನ. ಈ ಹೊತ್ತಿನ ಸ್ಪೆಷಲ್ ಯಾರಿಗೆ ಕೈ ಕುರ್ಚಿ? ಕೆಲವೇ ಕ್ಷಣದಲ್ಲಿ ಶುರುವಾಗುತ್ತೆ ಕಾಂಗ್ರೆಸ್ ಕಾರ್ಯಕಾರಿಣಿಯ ಸಭೆ. ಮೊದಲ breaking news ದೆಹಲಿ ಅಂಗಳದಿಂದ ಬರ್ತಾ ಇದೆ. ಕೆಲವೇ ಹೊತ್ತಲ್ಲಿ ಸೋನಿಯಾ ಅವರ ನೇತೃತ್ವದಲ್ಲಿ ಈ ಸಭೆ ಶುರುವಾಗ್ತಾ ಇದೆ. Breaking news. All India Congress Committee A I C C ಅಧ್ಯಕ್ಷ ಸ್ಥಾನದ ಬಗ್ಗೆ ಸುದೀರ್ಘ ಚರ್ಚೆ ಇವತ್ತು ಕಾಂಗ್ರೆಸ್ನ ಕಾರ್ಯಕಾರಿಣಿ ಸಭೆಯಲ್ಲಿ ನಡೆಯುತ್ತೆ. ಇವತ್ತೇ ಹಂಗಾಮಿ ಅಧ್ಯಕ್ಷರ ಆಯ್ಕೆ ಆಗುವ ಎಲ್ಲ ಸಾಧ್ಯತೆ ಇದೆ. ಗಾಂಧಿ ಕುಟುಂಬದ ಹೊರತಾದ ಆಯ್ಕೆ ಬಗ್ಗೆ ಚರ್ಚೆ ಕೂಡ ನಡೆಸ್ತಾರಂತೆ. ಬೇರೆ ವ್ಯಕ್ತಿಯ ಆಯ್ಕೆಗೆ ರಾಹುಲ್ ಗಾಂಧಿ ಒಲವು ತೋರಿಸಿದ್ದಾರೆ ಅನ್ನೋದು ಈ ಕ್ಷಣ ಬರ್ತಿರುವಂತಹ breaking news. ನೀವು ನೋಡ್ತಿರುವಂತಹ ಈ ಕ್ಷಣದ ಬೆಳವಣಿಗೆ. ಎರಡ್ ಸಾವಿರದ ಹದಿನೇಳರಲ್ಲಿ ರಾಹುಲ್ ಗಾಂಧಿ ಅಧ್ಯಕ್ಷರಾಗಿದ್ರು. ಅದಕ್ಕೂ ಮುಂಚೆ ಸತತವಾಗಿ ಸುದೀರ್ಘವಾಗಿ ಸೋನಿಯಾ ಗಾಂಧಿಯವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಇತ್ತು. ತದನಂತರ ಪುತ್ರನಿಗೆ ಬಿಟ್ಕೊಟ್ರು. ಈಗ ಒನ್ಸ್ ಅಗೈನ್ ಅವರೇ ಹಂಗಾಮಿಯಾಗಿದ್ದಾರೆ ಕಳೆದ ವರ್ಷ ಎರಡ್ ಸಾವಿರದ ಹತ್ತೊಂಬತ್ತರಿಂದ. ಆದ್ರೆ ಈಗ what next, ಮುಂದಕ್ಕೆ ಯಾರು? ಸೊ ಹಾಗಾಗಿ ಇವತ್ತು ಎಐಸಿಸಿ ಕಾರ್ಯಕಾರಿಣಿ ಸಭೆ ನಡೀ ನಡೆಯುತ್ತೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ಶುರುವಾಗುತ್ತೆ. ಘಟಾನುಘಟಿ ದೇಶದ ಕಾಂಗ್ರೆಸ್ ನಾಯಕರು ಕೂಡ ಈ ಸಭೆಯಲ್ಲಿ ಭಾಗವಹಿಸ್ತಾರೆ. ಈಗಿರೋ ಮಾಹಿತಿ ಪ್ರಕಾರ ಇವತ್ತು ಕಾಂಗ್ರೆಸ್ನ ಎಐಸಿಸಿ ಅಧ್ಯಕ್ಷ ಸ್ಥಾನವನ್ನ ಯಾರು ಕೊಡಬೇಕು ಅನ್ನೋ ಆಯ್ಕೆ ಪ್ರಕ್ರಿಯೆ ನಡೆಯುತ್ತೆ ಅಂತ ಗೊತ್ತಿಲ್ಲ. ಈಗಾಗಲೇ ಪತ್ರದ ದೊಡ್ಡ ಮಟ್ಟದ ಆ ಒಂದು ಒಂದು ಬೆಳವಣಿಗೆ ನಡೆದಿರೋದ್ರಿಂದ ಅದು ಗಾಂಧಿ ಕುಟುಂಬದವರೇ ಆಗಬೇಕು ಅನ್ನೋದು ಅದ್ರ ಗೊತ್ತಿಲ್ಲ. ರಾಹುಲ್ ಗಾಂಧಿ ಅವರ ಪ್ರಕಾರ ಅದು ಬೇರೆಯವರು ಹಿಡಿಬೇಕು ಚುಕ್ಕಾಣಿ ಅನ್ನೋದು ಇದೆಯಂತೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ರಾಷ್ಟ್ರ ರಾಜಧಾನಿ ನವದೆಹಲಿಯಿಂದ ನನ್ನ ಸಹೋದ್ಯೋಗಿ ಧರಣೇಶ್ ಬೂಕನಕೆರೆ ದೂರ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಗುಡ್ ಮಾರ್ನಿಂಗ್ ಧರಣೇಶ್, ಏನ್ ನಡೀತಿದೆ ದೆಹಲಿಯ ಅಂಗಳದಲ್ಲಿ?
ಈಗ ಸಿ ಡಬ್ಲ್ಯೂ ಸಿ ಸಭೆ ಆರಂಭ ಆಗ್ಲಿಕ್ಕೆ ಕ್ಷಣಗಣನೆ ಶುರುವಾಗಿದೆ. ಇನ್ನೇನು ಸ್ವಲ್ಪ ಹೊತ್ತಿಗೆ ಸಭೆ ಶುರುವಾಗುತ್ತೆ. ಸಭೆ ಶುರುವಾದ ಮೇಲೆ ಯಾರು ಈ ಒಂದು ವಿಷಯವನ್ನ, ಅಂದ್ರೆ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಈಗಾಗಲೇ ಬಹಳಷ್ಟು ಇಪ್ಪತ್ತ್ ಮೂರು ಜನ ಪತ್ರ ಬರೆದಿದ್ದಾರೆ ಅನ್ನುವಂತ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಆದ್ರೆ ಈ ಪತ್ರಗಳ ಆಧಾರದ ಮೇಲೆ ಸಭೆಯಲ್ಲಿ ಯಾರು ಈ ಚರ್ಚೆ ಮಾಡ್ತಾರೆ, ಅದನ್ನ ಯಾವ ವಿಷಯ ಯಾರು ವಿಷಯವನ್ನ ಪ್ರಸ್ತಾಪಿಸ್ತಾರೆ ಅನ್ನುವಂಥದ್ದು ಬಹಳ ಕುತೂಹಲಕಾರಿಯಾದಂತಹ ಸಂಗತಿ. ಹಿಂದೆ ನಿಂತು ಪತ್ರ ಬರೆಯೋದು ಬೇರೆ, ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಎದುರುಗಡೆ ಅಧ್ಯಕ್ಷರು ಬದಲಾಗಬೇಕು, ನೀವೇ ಮುಂದುವರಿಬೇಕು ಅಥವಾ ನೀವು ಬೇಡ ಅನ್ನುವಂತಹ ಹೇಳುವಂತಹ ಎದೆಗಾರಿಕೆ ಧೈರ್ಯ ಯಾರಿಗಿದೆ ಅನ್ನುವಂಥದ್ದನ್ನ ನೋಡ್ಬೇಕು. ಇವತ್ತು ಸಿ ಡಬ್ಲ್ಯೂ ಸಿ ಮೀಟಿಂಗ್ ನಲ್ಲಿ ಐವತ್ತು ಜನ ಇದ್ದಾರೆ. ಆಕ್ಚುಲಿ ಅದರ ಇಪ್ಪತ್ಮೂರು ಜನ ಸದಸ್ಯರನ್ನ ಒಳಗೊಂಡಿರುವಂತಹ ಕಾಂಗ್ರೆಸ್ ಕಾರ್ಯಕಾರಿಣಿ ಸಮಿತಿ. ಆದ್ರೆ ಈ ಸ್ಪೆಷಲ್ ಇನ್ವೈಟೀಸ್ಗಳು ಸೇರಿ ಕೂಡ ಇವತ್ತು ಐವತ್ತು ಜನರು ಸಭೆಯಲ್ಲಿ ಭಾಗವಹಿಸ್ತಿದ್ದಾರೆ. ಅವರ ಪೈಕಿ ಯಾರು ವಿಷಯವನ್ನ ಪ್ರಸ್ತಾಪಿಸ್ತಾರೆ ಅನ್ನುವಂಥದ್ದು ಬಹಳ ಕುತೂಹಲಕಾರಿಯಾಗಿರುವಂತಹ ಸಂಗತಿ. ಅದರ್ಥ ಅದರ ಹೊರತಾಗಿ ಒಂದೊಮ್ಮೆ ಯಾರೂ ಪ್ರಪೋಸ್ ಮಾಡಲಿಲ್ಲ ಅಥವಾ ಈ ವಿಷಯ ಚರ್ಚೆ ಮಾಡಲಿಲ್ಲ ಅಂದ್ರೂ ಕೂಡ ಅಧ್ಯಕ್ಷರ ಆಯ್ಕೆಯ ಬಗ್ಗೆ ಸ್ವತಃ ಸೋನಿಯಾ ಗಾಂಧಿಯವರ ವಿಷಯ ಪ್ರಸ್ತಾಪಿಸುವ ಸಾಧ್ಯತೆ ಇದೆ. ಯಾಕೆಂದ್ರೆ ಈಗ ಅವರ ಬಗ್ಗೆನೇ ಪ್ರಶ್ನಾತ್ಮಕ ಚಿಹ್ನೆಗಳು ಕಂಡು ಬರ್ತಾ ಇದ್ದಾವೆ. ಹಿಂದೆ ಅವರು ಸೋನಿಯಾ ಗಾಂಧಿ ಅಧ್ಯಕ್ಷ ಆಗಿದ್ದಾಗ್ಲೂ ಕೂಡ ಇದೇ ಅಧ್ಯಕ್ಷ ಆಗ್ಬೇಕಾಗಿರುವಂತ ಸಂದರ್ಭದಲ್ಲೂ ಇದೇ ರೀತಿಯ ಪರಿಸ್ಥಿತಿ ಇತ್ತು. ಮತ್ತೆ ಆ ನಂತರದಲ್ಲಿ ಅಧ್ಯಕ್ಷರಾಗಿ ಇನ್ನೇನ್ ಪ್ರಧಾನಮಂತ್ರಿ ಆಗ್ಬೇಕು ಅನ್ನುವಂಥ ಸಂದರ್ಭದಲ್ಲೂ ಕೂಡ ಇದೇ ರೀತಿಯ ಅವ್ರ ಮೇಲೆ ಏನೋ ಪ್ರಶ್ನೆಗಳು, ಅನುಮಾನಗಳು ವ್ಯಕ್ತ ಆಗ್ತಿದ್ವು. ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಂತಹ ಅವತ್ತಿನ ಸ್ಟಾಲ್ವರ್ಟ್ಗಳಾದಂತಹ ಶರ ಶರದ್ ಪವಾರ್, ಪಿ ಎಸ್ ಸಂಗ್ಮಾ ಮತ್ತು ತಾರಿಕ್ ಅನ್ವರ್ ಮೂರು ಜನ, ಮೂರು ಜನರನ್ನ ಅಮರ್ ಅಕ್ಬರ್ ಅಂಟೋನಿ ಅಂತ ಕರಿತಾ ಇದ್ರು.
ಕರೆಕ್ಟ್.
ಅವ್ರು ಮೂರು ಜನ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಸೊ ಹಾಗಾಗಿ ಇವತ್ತು ಕೂಡ ಯಾ ಇವತ್ತು ಅಮರ್ ಅಕ್ಬರ್ ಅಂಟೋ ಅಂಟೋನಿ ತರ ಅಂದ್ರೆ ಅವತ್ತಿನ ರೀತಿಯಲ್ಲಿ ವ್ಯಾಪಕವಾದಂತ ವಿರೋಧ ಇಲ್ಲದೆ ಇರ್ಬೋದು. ಆದ್ರೆ ಅವರು ಎರಡನೇ ಇನ್ನಿಂಗ್ಸ್ ನಲ್ಲಿ ಅಂದ್ರೆ ಮತ್ತೆ ಹಂಗಾಮಿ ಅಧ್ಯಕ್ಷರಾದಲ್ಲ ಸಾವಿರದ ಎರಡ್ ಸಾವಿರದ ಹತ್ತೊಂಬತ್ತರ ಬಳಿಕ, ಸೊ ಈ ಹಂತದಲ್ಲಿ ಅವರು ಫೇಲ್ ಆಗಿದ್ದಾರೆ. ಮೊದಲು ಯು ಪಿ ಎ ಸರ್ಕಾರಗಳನ್ನ ಅಧಿಕಾರ ತರಲಿಕ್ಕೆ, ಕೆಲವು ರಾಜ್ಯಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಸ್ಥಾಪನೆ ಆಗ್ಲಿಕ್ಕೆ ಅವ್ರ ಕೊಡುಗೆ ಬಹಳ ಅಂತ ಹೇಳ್ತಿದ್ರು ಕೂಡ ಅವರ ಸೆಕೆಂಡ್ ಇನ್ನಿಂಗ್ಸ್ ಫೇಲ್ ಆಗಿದೆ ಅನ್ನುವ ಕಾರಣಕ್ಕೋಸ್ಕರ ವಿರೋಧ ವ್ಯಕ್ತ.
ಧರಣೇಶ್, ನಮಗೆ ಗೊತ್ತಿರೋ ಹಾಗೆ ಮೂರು ವರ್ಷದ ಹಿಂದೆ ಒಬ್ಬ ಯುವ ನಾಯಕತ್ವ ಬೇಕು ದೇಶಕ್ಕೆ, ಆ ಮೂಲಕ ಮುಂಬರುವ ದಿವಸದಲ್ಲಿ ಕಾಂಗ್ರೆಸ್ನ ಅಧಿಕಾರಕ್ಕೆ ತರಬೇಕು ಅನ್ನೋದೇನಿತ್ತು ಇಂಟೆನ್ಷನ್, ಹಾಗಾಗಿನೇ ರಾಹುಲ್ ಗಾಂಧಿ ಬಂದದ್ದು. ಆದ್ರೆ ಯಾಕೋ ಗೊತ್ತಿಲ್ಲ, ಹಲವಾರು ಬೆಳವಣಿಗೆಯ ಕಾರಣ ರಾಹುಲ್ ಗಾಂಧಿ ಅವರು ಕೂಡ ಸೆಟ್ ಬ್ಯಾಕ್ ಆದ್ರು. ಹಾಗಾಗಿ ಮತ್ತೆ ಅದು ಸೋನಿಯಾ ಗಾಂಧಿ ಅವರ ತೆಕ್ಕೆಗೆ ಬಂತು. Do you really feel ಈಗಿನ ಬೆಳವಣಿಗೆ ನೋಡಿದ್ರೆ ಮತ್ತೆ ರಾಹುಲ್ ಗಾಂಧಿ ಅವ್ರಿಗೆ ಹೋಗುತ್ತೆ? Because ಹಲವಾರು ನಾಯಕರು ಅವ್ರ ಪರ ಬ್ಯಾಟಿಂಗ್ ಮಾಡ್ತಿದ್ದಾರೆ. ರಾಹುಲ್ ಗಾಂಧಿ ಸ್ವತಃ ನನಗೆ ಬೇಡ, ಬೇರೆಯವ್ರಿಗೆ ಹೋಗ್ಲಿ ಅಂತಿರ್ಬೇಕಾದ್ರೆ ಒತ್ತಾಯಪೂರ್ವಕವಾಗಿ ಮತ್ತೆ ಅವ್ರಿಗೆ ಪಟ್ಟ ಕಟ್ತಾರೆ ಅಂತ ಅನ್ಸುತ್ತಾ ಧರಣೇಶ್?
ಹಾ ಹರೀಶ್, ನಾನು ಅದನ್ನೇ ಹೇಳಲಿಕ್ಕೆ ಕೊಟ್ಟಿದ್ದೆ. ಏನಂದ್ರೆ ಈಗ ಸೋನಿಯಾ ಗಾಂಧಿ ಅವರು ಈ ರೀತಿಯಾಗಿ ಅವ್ರ ವಿಷಯ ಪ್ರಸ್ತಾಪಿಸ್ತಾ ಇದ್ರೆ ರಾಹುಲ್ ಗಾಂಧಿ ವಿಷಯವನ್ನ ಪ್ರಸ್ತಾಪಿಸ್ಬೋದು. ಮತ್ತು ಈಗ ಇಷ್ಟೆಲ್ಲ ಚರ್ಚೆ ಯಾಕಾಗ್ತಿದೆ ಅಂತಂದ್ರೆ ರಾಹುಲ್ ಗಾಂಧಿ ಅವರು ಪ್ರಿಯಾಂಕಾ ಗಾಂಧಿ ಅವರ ಮುಂದೆ ಅವರ ಕುಟುಂಬದಲ್ಲಿ ಒಂದ್ ಮಾತು ಹೇಳಿದ್ರು. ಏನು ಅಂತಂದ್ರೆ ಈ ಬಾರಿ ರಾಹುಲ್ ಗಾಂಧಿ ಕುಟುಂಬದ ಹೊರತಾದ ವ್ಯಕ್ತಿಗೆ ಅವಕಾಶವನ್ನ ಕಲ್ಪಿಸ್ಕೊಳ್ಳೋಣ, ಸೊ ಆ ಮುಖಾಂತರ ತಮ್ಮ ಮೇಲೆ ಇರುವಂತ ಈ ಡೈನಾಸ್ಟಿ ಕಳಂಕ ಇದೆಯಲ್ಲ ಅದನ್ನ ಕಳ್ಕೊಳ್ಬೇಕು ಅನ್ನುವಂತ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಮತ್ತು ವಿಶೇಷವಾಗಿ ಅವರು ಖರ್ಗೆ ಬಗ್ಗೆ ಒಲವನ್ನ ಹೊಂದಿದ್ದಾರೆ ಅನ್ನುವಂತ ಮಾಹಿತಿಗಳೆಲ್ಲ ಲಭ್ಯ ಆಗ್ತಿವೆ. ಹಾಗಾಗಿ ಸ್ವತಃ ರಾಹುಲ್ ಗಾಂಧಿ ಅವರೇ ವಿಷಯವನ್ನ ಪ್ರಸ್ತಾಪಿಸಬಹುದು. ಮತ್ತೆ ಬೇರೆಯವರು ಈಗ ಇಲ್ಲಿವರೆಗೆ ಪತ್ರಗಳು ಬಂದಿದಾವಲ್ಲ, ಇಪ್ಪತ್ಮೂರು ಪತ್ರಗಳು ಒಂದು ಡಿಸೆಂಟ್ ಲೆಟರ್ಸ್ ಆದ್ರೆ, ಇನ್ನು ಕೆಲವು ಎಲ್ಲ ರಾಜ್ಯಾಧ್ಯಕ್ಷರು, ಮೂರು ಜನ ಮುಖ್ಯಮಂತ್ರಿಗಳು, ಶಾಸಕರು, ಸಂಸದರು ಇವರೆಲ್ಲರೂ ಕೂಡ ಗಾಂಧಿ ಕುಟುಂಬದವರೇ ನಾಯಕತ್ವ ವಹಿಸ್ಬೇಕು ಅಂತೇಳಿ ಪತ್ರವನ್ನ ಬರೆದಿದ್ದಾರೆ. ಅಂದ್ರೆ ಅದು ಆಲ್ಮೋಸ್ಟ್ ರಾಹುಲ್ ಗಾಂಧಿ ಅವರೇ ನಾಯಕತ್ವ ವಹಿಸ್ಬೇಕು ಅಂತ. ಯಾಕಂದ್ರೆ ಎಲ್ರಿಗೂ ಗೊತ್ತಿರುವಂತ ಸಂಗತಿ, ಸೋನಿಯಾ ಗಾಂಧಿ ಅವರಿಗೆ ವಯಸ್ಸಾಯ್ತು ಮತ್ತು ಅನಾರೋಗ್ಯ ಅವ್ರಿಗೆ ಕಾಡ್ತಾ ಇದೆ. ಹಾಗಾಗಿ ರಾಹುಲ್ ಗಾಂಧಿ ಅವರೇ ನಾಯಕತ್ವ ವಹಿಸ್ಬೇಕು ಅನ್ನುವಂಥದ್ದು ಬಹುತೇಕರ ಅಭಿಪ್ರಾಯ ಆಗಿದೆ. ಹಾಗಾಗಿ ರಾಹುಲ್ ಗಾಂಧಿ ಅವರು ಈಗ ಈ ಒಂದು ಒತ್ತಡವನ್ನ ಅಥವಾ ಮನವಿಯನ್ನ ಒಪ್ಕೊಳ್ತಾರ, ಕಂಟಿನ್ಯೂ ಆಗ್ತಾರ ಅನ್ನುವುದು ಬಹಳ ಮುಖ್ಯವಾದಂತಹ ಪ್ರಶ್ನೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಲೋಕಸಭಾ ಚುನಾವಣಾ ಸೋಲಿನ ಹಿನ್ನೆಲೆಯಲ್ಲಿ ಅವರು ರಾಜೀನಾಮೆಯನ್ನು ಕೊಟ್ಟಿದ್ರು. ಆಗ್ಲೇ ಎಲ್ಲರೂ ಮನವೊಲಿಸೋಕೆ ಪ್ರಯತ್ನವನ್ನ ಪಟ್ಟಿದ್ರು, ಅವರೇ ಮುಂದುವರಿಬೇಕು, ಇದು ನಿಮ್ಮೊಬ್ಬರ ಸೋಲಲ್ಲ, ಕಾಂಗ್ರೆಸ್ನ ಎಲ್ಲ ನಾಯಕರ ಸೋಲು, ಸಾಮೂಹಿಕವಾದಂತ ಆಗಿರುವಂತ ಸೋಲು ಅಂತ. ಆದ್ರೆ ಅವಾಗ ಖಡಕ್ಕಾಗಿ ವಿರೋಧವನ್ನು ವ್ಯಕ್ತಪಡಿಸಿದ್ರು ರಾಹುಲ್ ಗಾಂಧಿ, ಒಪ್ಪಿರ್ಲಿಲ್ಲ. ಅದೇ ಕಾರಣಕ್ಕೋಸ್ಕರ ಸೋನಿಯಾ ಗಾಂಧಿ ಅವರನ್ನ ಮಧ್ಯಂತರ ಅವಧಿಗೆ ಅಧ್ಯಕ್ಷರನ್ನಾಗಿ ಮಾಡಲಾಗಿತ್ತು.
Okay
ಹಾಗಾಗಿ ಆಗ ಒಪ್ಪದ ರಾಹುಲ್ ಗಾಂಧಿ ಈಗ ಒಪ್ತಾರ ಅನ್ನುವಂತ ಪ್ರಶ್ನೆಗಳು ಇವೆ. ಸೊ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಏನು ಅಂಶಗಳನ್ನ ಇವತ್ತು ಸಭೆಯಲ್ಲಿ ವ್ಯಕ್ತಪಡಿಸ್ತಾರೆ ಅನ್ನುವಂಥದ್ರ ಆಧಾರದ ಮೇಲೆ ಮುಂದಿನ ಬೆಳವಣಿಗೆಗಳಿಗೆ ಅದೊಂದು ರೀತಿಯಲ್ಲಿ ನಾಂದಿ ಆಡ್ದಂಗೆ ಆಗುತ್ತೆ. ಅವರಿಬ್ಬರು ಕೂಡ ಬಿಲ್ಕುಲ್ ಬೇಡ ಗಾಂಧಿ ಕುಟುಂಬಕ್ಕೆ ಈ ಬಾರಿ ನಾವು ಆ ಅಧ್ಯಕ್ಷ ಆಗಲ್ಲ ಅಂದ ಮಾತ್ರದಲ್ಲಿ ಬೇರೆ ಯಾರನ್ನ ಮಾಡ್ಬೇಕು ಅನ್ನುವಂತ ಪ್ರಶ್ನೆ ಉದ್ಭವಿಸುತ್ತೆ.
okay
ಆಗ ಯಾರ್ಯಾರು ಅನ್ನುವಂಥದ್ದನ್ನು ಕೂಡ ಅಗೇನ್ ರಾಹುಲ್ ಗಾಂಧಿ ಅಥವಾ ಸೋನಿಯಾ ಗಾಂಧಿ ಅವರ ಸಭೆ ಮುಂದೆ ಪ್ರಸ್ತಾಪಿಸಬೇಕಾಗತ್ತೆ. ಬಹುತೇಕ ನಾಯಕರ ಮನಸ್ಥಿತಿ ಅದು ಏನಂತಂದ್ರೆ ಅವರು ನೇರವಾಗಿ ಹಂಗೆ ಹೇಳ ಹೇಳಲ್ಲ.
yes
ಯಾಕಂದ್ರೆ ಯಾರ ಹೆಸರು ಹೇಳಿ ನಾಳೆ ಮತ್ತಾರೋ ಆಗ್ಬಿಟ್ರೆ, ನನಗದ್ರ ವಿರೋಧ ಆಗ್ಬಿಟ್ರೆ, ಮತ್ತೆ ನಾನು ಗಾಂಧಿ ಕುಟುಂಬಕ್ಕೆ ಆ ಏನೋ ವಿರುದ್ಧವಾಗಿದ್ದೀನಿ ಅನ್ನುವಂಥ ಅಭಿಪ್ರಾಯ ವ್ಯಕ್ತ ಆಗ್ಬಿಟ್ರೆ ಅನ್ನುವಂತಹ ಅಳುಕನ್ನು ತುಂಬಿಕೊಂಡಿರೋದ್ರಿಂದ ಯಾರೊಬ್ರು ಕೂಡ ನನ್ನ ಪ್ರಕಾರ ಯಾರೊಬ್ರು ಕೂಡ ವಿಷಯವನ್ನ ಅಥವಾ ಹೆಸರನ್ನ ಸೂಚಿಸಲ್ಲ. ಅದು ಕೂಡ ಸೋನಿಯಾ ಗಾಂಧಿ ಅಥವಾ Rahul Gandhi ಅವರ ಸೂಚಿಸ್ಬೇಕಾಗತ್ತೆ.
right
ಇನ್ನೊಂದು ಆಗಬಹುದು.
okay let's wait and watch. ಸಭೆ ಶುರುವಾದ್ಮೇಲೆ ಅವ್ರು ಅಲ್ಲಿನ ಬೆಳವಣಿಗೆಯನ್ನು ಮತ್ತೆ I come back to you. ಇನ್ನು ತುಂಬಾ ಮಾತಾಡೋದಿದೆ ಇವತ್ತಿನ ಈ ಬೆಳವಣಿಗೆಯಲ್ಲಿ. Thank you so much Dharanesh Bookanakere ಈ ಕ್ಷಣದ ಮಾಹಿತಿಗಾಗಿ. ಒಂದು ಕಾಂಗ್ರೆಸ್ನ ಒಳಗಡೆ ಇದೀಗ ನಡೀತಿರುವಂತಹ ಸಮರ, ಅದು ಒಂದ್ ಕಡೆ ಸೋನಿಯಾ ಗಾಂಧಿ ಅಥವಾ ರಾಹುಲ್ ಗಾಂಧಿ ಅವರು ಆಗಬೇಕು ಅಂತ, ಅಥವಾ ಅವರಿಬ್ಬರ ಪ್ರಕಾರ ಗಾಂಧಿ ಕುಟುಂಬ ಏತರರಾಗಿ ಈಗಾಗಲೇ ಇತಿಹಾಸದಲ್ಲಿ ತುಂಬಾ ಜನ ಆಗಿರೋದ್ರಿಂದ ಈಗ ಮತ್ತೆ ಅವಕಾಶ ಸಿಗುತ್ತೆ ಅಂತ ಕಾದು ನೋಡ್ಬೇಕು. ಈ ಕ್ಷಣ ಬರ್ತಿರೋ breaking news, ಕಾರ್ಯಕಾರಿಣಿ ಸಭೆ ಶುರು. Breaking news ಈ ಕ್ಷಣ ನೀವು ನೋಡ್ತಿರುವಂತಹ ಬೆಳವಣಿಗೆ ಎಕ್ಸಾಕ್ಟ್ಲಿ ಹನ್ನೊಂದು ಗಂಟೆ ಆಯ್ತು. ನಿಗದಿಯಾದಂಗೆ ಸಿ ಡಬ್ಲ್ಯೂ ಸಿ ಸದಸ್ಯರು ಇದೀಗ ಭಾಗಿಯಾಗಿದ್ದಾರೆ. ಎ ಕೆ ಆಂಟೋನಿ ಇದ್ದಾರೆ, ಪ್ರಿಯಾಂಕಾ ಗಾಂಧಿ ಅವರು ಈ ಸಭೆಯಲ್ಲಿ ಹಾಜರಿದ್ದಾರೆ. ಕೆ ಸಿ ವೇಣುಗೋಪಾಲ್ ಹೆಸರಂತೂ ತುಂಬಾ ಸರಿ ಕೇಳಿರ್ತೀರಾ, ಅವರು ಕೂಡ ಇವತ್ತಿನ ಈ ಸಭೆಯಲ್ಲಿ ಹಾಜರಿದ್ದಾರೆ. ದೆಹಲಿಯಲ್ಲಿ ಕಾಂಗ್ರೆಸ್ನ ಕಾರ್ಯಕಾರಿಣಿ ಮೀಟಿಂಗ್ ಶುರುವಾಯಿತು, ಮಹತ್ತರ ಚರ್ಚೆ ಶುರುವಾಗ್ತಾ ಇದೆ. All India Congress Committee A I C C ಅಧ್ಯಕ್ಷರ ಆಯ್ಕೆ ಬಗ್ಗೆ ಚರ್ಚೆ, ಅಭಿಪ್ರಾಯಗಳು ವ್ಯಕ್ತ ಆಗುತ್ತೆ. ಸೋನಿಯಾ ಗಾಂಧಿ ಅವರ ನೇತೃತ್ವದಲ್ಲಿ, ಈಗಾಗಲೇ ಅವರು ಹಂಗಾಮಿ ಅಧ್ಯಕ್ಷರಾಗಿದ್ದಾರೆ, ಅವರ ನೇತೃತ್ವದಲ್ಲಿ ಈ ಸಭೆಯಲ್ಲಿ ಚರ್ಚೆ ಆಗುವ ಎಲ್ಲ ಲಕ್ಷಣಗಳಿದೆ. ಹಾಗಾಗಿ ಈ ಸಭೆಯಲ್ಲಿ ಸದಸ್ಯರು ಕೂಡ ಭಾಗಿಯಾಗಿದ್ದಾರೆ. ಅದು ಎ ಕೆ ಆಂಟನಿಯಿಂದ ಹಿಡಿದು ಪ್ರಿಯಾಂಕಾ ಗಾಂಧಿ ಅವರಿಂದ ಹಿಡಿದು ಹಲವಾರು ಜನ ಕಾಂಗ್ರೆಸ್ನ ಗಣ್ಯರು, ಕೆ ಸಿ ವೇಣುಗೋಪಾಲ್ ಎಲ್ಲರೂ ಕೂಡ ಇವತ್ತಿನ ಈ ಸಭೆಯಲ್ಲಿ ಭಾಗವಹಿಸಿದ್ದಾರೆ. ನೀವು ನೋಡ್ತಿದ್ದೀರಾ ಬೆಳವಣಿಗೆ. Priyanka addressing C W C meeting ನಾವ್. ಎಲ್ಲ ಘಟಾನುಘಟಿ ನಾಯಕರನ್ನ ನೋಡು, ಅಮರೀಂದರ್ ಸಿಂಗ್ ಇಂದ ಒಳಗೊಂಡು ಎಲ್ಲ ಘಟಾನುಘಟಿ ನಾಯಕರಲ್ಲಿ ಕೂತಿದ್ದಾರೆ. ವಿಜುವಲ್ಸ್ ಅಲ್ಲಿ ನನಗೆ ಕಂಡ ಹಾಗೆ ಅದನ್ನ ನಿಮ್ಮ ಗಮನಕ್ಕೆ ತರೋ ಪ್ರಯತ್ನ ಮಾಡ್ತಿದ್ದೀವಿ. ನಿಮ್ಮ ನ್ಯೂಸ್ ಏಟೀನ್ ಕನ್ನಡದ ಸ್ಕ್ರೀನಲ್ಲಿ, of course C N N news eighteen, ನಮ್ಮ national channel network eighteen group, ಅಲ್ಲಿನ ಹಲವಾರು ದೃಶ್ಯಾವಳಿಗಳನ್ನು ಕೂಡ ಹಿಡಿದಿಟ್ಟುಕೊಡುವಂಥ ಕೆಲಸ ಮಾಡ್ತಿದ್ದೀವಿ ನಾವು. ಇವತ್ತಿನ ಮಹತ್ವದ ಚರ್ಚೆ ಅದು ಎ I C C ಅಧ್ಯಕ್ಷ ಸ್ಥಾನ ಯಾರಿಗೆ ಹೋಗಬೇಕು. ಹಂಗಾಮಿ ಅಧ್ಯಕ್ಷರಾಗಿ ಇದೀಗ ಸೋನಿಯಾ ಗಾಂಧಿ ಅವರಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತು ಆಗಸ್ಟ್ನಿಂದ, ಅಂದ್ರೆ ಮಗನ ನಂತರದಲ್ಲಿ ಮತ್ತೆ ಅವರ ತೆಕ್ಕೆಗೆ ಬಂತು. What next, ಮುಂದೇನು? ಹಂಗಾಮಿಯಾಗಿ ಅವರೇ ಮುಂದುವರಿತಾರಾ ಅಥವಾ ಈ ಸಂದರ್ಭದಲ್ಲಿ ಯಾರನ್ನಾರು ಆಯ್ಕೆ ಮಾಡುವಂತ ಪ್ರಕ್ರಿಯೆ ಇರುತ್ತಾ? ಆ ರೇಸ್ನಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರಿದ್ದಾರೆ. ಅಂದ್ರೆ ಅವರನ್ನು ಒಳಗೊಂಡು ಒಂದು ಆರು ಏಳು ಜನರ ಹೆಸರು ಕೇಳಿಬಂದಿದೆ. ಸುದೀರ್ಘವಾಗಿ ಕಾಂಗ್ರೆಸ್ನ ಜೊತೆ ಒಡನಾಟ ಇಟ್ಟುಕೊಂಡವರು, ಅದರಲ್ಲಿ ಪ್ರಸ್ತುತ ಮುಖ್ಯಮಂತ್ರಿಯಾಗಿರೋರು, ಮಾಜಿ ಮುಖ್ಯಮಂತ್ರಿಯಾಗಿದ್ದವರು, ಪ್ರಸ್ತುತ ಸಂಸದರಾಗಿದ್ದವರು, ಮಾಜಿ ಸಂಸದರಾಗಿದ್ದವರು, ಜೊತೆಗೆ ಒಬ್ಬ ಯುವ ನಾಯಕ, ಈ ಎಲ್ಲ ಬೇರೆ ಬೇರೆ ಪ್ಯಾರಾಮೀಟರ್ಸ್ಗಳಲ್ಲಿ ಹಲವಾರು ಜನ ಕಾಂಗ್ರೆಸ್ನ ಘಟಾನುಘಟಿ ನಾಯಕರಿದ್ದಾರೆ. ಒಂದ್ ಕಡೆ ಅಧ್ಯಕ್ಷ ಸ್ಥಾನವನ್ನು ತೊರೆಯೋದಕ್ಕೆ ಸೋನಿಯಾ ಗಾಂಧಿ ಸಜ್ಜಾಗಿದ್ದಾರೆ. ಹಾಗಾಗೇನೆ ಹೊಸ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಪ್ರಕ್ರಿಯೆ ನಡೀತಾ ಇದೆ. ಅಥವಾ ಈ ಕ್ಷಣಕ್ಕೆ ಈಗಲೇ ಬೇಡ, ಒಂದು ಅಭಿಪ್ರಾಯ ಸಂಗ್ರಹ ಮಾಡ್ತಿದ್ದೀವಿ, let's move on ಅಂತ ಅದೇ ಹಂಗಾಮಿ ಅಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿತಾರಾ, ಅಥವಾ ಹೊಸ ಅಧ್ಯಕ್ಷ ಆಗಿ ಇನ್ಯಾರನ್ನ ಪ್ರಪೋಸ್ ಮಾಡ್ತಾರಾ, ಅಥವಾ ರಾಹುಲ್ ಗಾಂಧಿ ಅವರಿಗೆ ಮತ್ತೆ ತೆಕ್ಕೆಗೆ ಹೋಗುತ್ತಾ, ಅಥವಾ ಅವ್ರು ಡಿನೈನ್ ಮಾಡ್ತಾರಾ? ಎಲ್ಲ one one two three four ಅಂಶಗಳು ಇವತ್ತಿನ ಮೀಟಿಂಗ್ನ ಭಾಗವಾಗಿ ಚರ್ಚೆ ಆಗುವ ಸಾಧ್ಯತೆ ಇದೆ. ಈ ಸಂದರ್ಭದಲ್ಲಿ ಕರ್ನಾಟಕದಿಂದ ಅಫ್ಕೋರ್ಸ್ ಪ್ರತಿಪಕ್ಷದ ನಾಯಕ ಸಿದ್ದರಾಮಯ್ಯ ಅವರು ಬ್ಯಾಟಿಂಗ್ ಮಾಡ್ತಿದ್ದಾರೆ ಒಬ್ಬರ ಪರ, ಕೆಪಿಸಿಸಿ ಅಧ್ಯಕ್ಷ ಒಬ್ಬರ ಪರ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಕರ್ನಾಟಕದ ಮಾಜಿ ಸಂಸದರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಈ ಎಲ್ಲದರ ನಡುವೆ ಹಲವಾರು ನಾಯಕರು ಕೂಡ ನಮ್ಮ ಜೊತೆ ಮಾತಾಡಿದ್ರು. ಮೊದಲಿಗೆ ಶಾಸಕರಾದಂತಹ ದಿನೇಶ್ ಗುಂಡೂರಾವ್ ಅವರು ಕೂಡ ಮಾತಾಡಿದ್ರು, ಅದಾದ್ಮೇಲೆ ಕೆಪಿಸಿಸಿ ಕಾರ್ಯಾಧ್ಯಕ್ಷರು ಕೂಡ ಮಾತಾಡಿದ್ರು. ಅವರಿಬ್ರು ಏನ್ ಮಾತಾಡಿದ್ರು ಬನ್ನಿ ಕೇಳೋಣ.
ನನಗೆ ಸಿ ಡಬ್ಲ್ಯೂ ಸಿ ಮೀಟಿಂಗ್ ಅಲ್ಲಿ ಏನಾಗುತ್ತೆ ಅಂತ ಪೂರ್ವಭಾವಿಯಾಗಿ ಏನೋ ಗೊತ್ತಿಲ್ಲ. ಯಾಕಂತ ಹೇಳಿ ನಾನು ಅದ್ರ ಬಗ್ಗೆ ಊಹೆ ಇಟ್ಕೊಂಡು ಮಾತಾಡ್ತಕ್ಕಂಥ ಸರಿ ಇಲ್ಲ. ಆದ್ರೆ ಏನು ನಿನ್ನೆ ಆದಂತ ಬೆಳವಣಿಗೆ, ಕೆಲವು ಯಾರೋ ಪತ್ರಗಳು ಬರೆದಿರ್ತಕ್ಕಂಥ ವಿಚಾರ ಈಗಾಗಲೇ ನಾನು ಸ್ಪಷ್ಟವಾಗಿ ಹೇಳಿದ್ದೇನೆ. ಏನೇ ಈ ತರ ವಿಷಯಗಳಿದ್ರು ಕೂಡ ಆಂತರಿಕವಾಗಿ ಚರ್ಚೆ ಮಾಡ್ಬೇಕು ಹೊರತು ಬಹಿರಂಗವಾಗಿ ಈ ಪತ್ರಿಕೆಗಳನ್ನ ಈ ಪತ್ರಗಳನ್ನ ಮೀಡಿಯಾಗೆ ಲೀಕ್ ಮಾಡುವಂತ ಸರಿ ಇಲ್ಲ. ಮತ್ತೆ ಅನೇಕ ವಿಚಾರಗಳಿದೆ, ಅದ್ರ ಬಗ್ಗೆ ಮುಕ್ತ ಚರ್ಚೆ ಆಗ್ಬೇಕು. ಇವತ್ತು ಕಾಂಗ್ರೆಸ್ ದೇಶಕ್ಕೆ ಇವತ್ತು ಮತ್ತೆ ಗಟ್ಟಿಯಾಗಿ ಸ್ಥಾಪನೆ ಆಗ್ತಕ್ಕಂಥ ಅವಶ್ಯಕತೆ ಇದೆ. ಇವತ್ತಿನ ಒಂದು ಪರಿಸ್ಥಿತಿಗಳು ನೋಡಿದಾಗ ಬಹಳ ಪ್ರಜಾಪ್ರಭುತ್ವ ಉಳಿತದೋ ಇಲ್ವೋ ಪ್ರಶ್ನೆ ಕಾಡ್ತಾ ಇರ್ತಕ್ಕಂಥದ್ದು ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಆ ರೀತಿಯಾದಂತ ಒಂದು ಕೇಂದ್ರ ಸರ್ಕಾರ ಇದೆ ಇವತ್ತು ದೇಶದಲ್ಲಿ. ಎಲ್ಲ ಭಯ ಇಲ್ಲಿರ್ತಕ್ಕಂಥದ್ದು, ವಿರೋಧ ಪಕ್ಷಗಳನ್ನ ಮುಗಿಸುವಂತ ಸಂಚುಗಳು ಮಾಡ್ತಾ ಇರ್ತಾರೆ, ಇದೆಲ್ಲ ನಡೀತಾ ಇದೆ. ಇದೆಲ್ಲ ಹೋರಾಟ ಕಾಂಗ್ರೆಸ್ ಪಕ್ಷ ಮಾಡ್ಬೇಕಾದ್ರೆ ಆಗ್ಬೇಕು, ನಾವು ಒಗ್ಗಟ್ಟಿನಿಂದ ಹೋರಾಟ ಮಾಡ್ಬೇಕು. ಹಿರಿಯರಾಗಿರ್ಬೋದು, ಯುವಕರಾಗಿರ್ಬೋದು, ಯಾರೇ ಆಗಿರ್ಬೋದು, ಎಲ್ಲರೂ ಒಂದಾಗಿ ತಗೊಂಡ್ ಹೋಗ್ತಕ್ಕಂತ ಒಂದು ಪರಿಸ್ಥಿತಿ ಉದ್ಭವ ಆಗ್ಬೇಕು. ಅದು ಇವತ್ತು ವರ್ಕಿಂಗ್ ಕಮಿಟಿ ಏನ್ ಚರ್ಚೆ ಆಗುತ್ತೆ ನನಗೆ ಮಾಹಿತಿ ಇಲ್ಲ. ಆದ್ರೆ ಖಂಡಿತವಾಗಿ ಇವತ್ತು ರಾಹುಲ್ ಗಾಂಧಿ ಅವರ ನೇತೃತ್ವ ಕೂಡ ಅಗತ್ಯ ಇದೆ ಅಂತ ನಾನು ಸ್ಪಷ್ಟವಾಗಿ ಹೇಳಕ್ ಬಯಸ್ತೇನೆ. ಯಾಕಂದ್ರೆ ಒಬ್ಬ ಸರಳ ಮತ್ತು ಪಕ್ಷ ದೇಶದ ಬಗ್ಗೆ ಅಭಿಮಾನ ಇರ್ತಕ್ಕಂಥ, ಇಡೀ ದೇಶ ವ್ಯಾಪ್ತಿ ಓಡಾಡಿದ್ದಾರೆ, ಸಂಚರಿಸಿದ್ದಾರೆ, ಕಾರ್ಯಕರ್ತ ಬಗ್ಗೆ ಅಭಿಪ್ರಾಯ ಇದೆ. ಸೊ ಈ ಸನ್ನಿವೇಶದಲ್ಲಿ ನನ್ನ ಪ್ರಕಾರ ನೋಡಿ, ನಾನೀಗ ನನ್ನ ವೈಯಕ್ತಿಕ ಅಭಿಪ್ರಾಯ ಆಗೋದಿಲ್ಲ, ವರ್ಕಿಂಗ್ ಕಮಿಟಿ ಅವರು ಕೂತ್ಕೊಂಡು ಚರ್ಚೆ ಮಾಡ್ಬೇಕಾಗ್ತದೆ. ಸೋನಿಯಾ ಗಾಂಧಿ ಅವರು ಅಧ್ಯಕ್ಷರಾಗಿ ಬಹಳ ವರ್ಷಗಳು ಕೆಲಸ ಮಾಡಿದ್ದಾರೆ. ಈಗಲೂ ಕೂಡ ಅವರು ರಾಹುಲ್ ಗಾಂಧಿ ಅವರು ಚುನಾವಣೆ ಫಲಿತಾಂಶ ಬಂದ ರಾಜೀನಾಮೆ ಕೊಟ್ಟ ಮೇಲೆ ಒಂದು ಆ ಸಂದರ್ಭಕ್ಕೆ ಅಧ್ಯಕ್ಷರಾದ್ರು. ಆದ್ರೆ ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಆದ್ರೆ ಇವತ್ತು ಆ ಸಮರ್ಥವಾಗಿ ಈ ಬಿಜೆಪಿ ಎದುರಿಸಬೇಕಾದ್ರೆ ರಾಹುಲ್ ಗಾಂಧಿ ಅವರ ನೇತೃತ್ವ ಅಗತ್ಯ ಇದೆ ಅಂತ ನಾನು ಸ್ಪಷ್ಟವಾಗಿ ಹೇಳಕ್ ಬಯಸ್ತೇನೆ. ಒಟ್ಟಾರೆ ನೋಡಿ, ಇದು ಅವರೇ ಆಗ್ಬೇಕು ಇವರೇ ಆಗ್ಬೇಕು ಅಂತ ಅಲ್ಲ. ಆದ್ರೆ ಇವತ್ತು ಪಕ್ಷವನ್ನು ಇಡೀ ದೇಶದಲ್ಲಿ ನಾವು ಆ ನಡ್ಸ್ಕೊಂಡು ಹೋಗ್ಬೇಕಾಗ್ತದೆ. ಮತ್ತು ಇವ್ರು ನೋಡಿ, ಗಾಂಧಿ ಕುಟುಂಬದವರು ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗ್ಬೇಕಾ ಆಗ್ಬೋದಾಗಿತ್ತು, ಆಗ್ಲಿಲ್ಲ. ಸೋನಿಯಾ ಗಾಂಧಿ ಅವರು ಪ್ರಧಾನಮಂತ್ರಿ ಆಗ್ಬೋದಾಗಿತ್ತು, ಆಗ್ಲಿಲ್ಲ. ಅವ್ರೇನು ಅಧಿಕಾರದ ಹಿಂದೆ ಬಿದ್ದಿರ್ತಕ್ಕಂಥ ಜನ ಏನಲ್ಲ ಅವರು. ಅವರು ದೇಶ ಸೇವೆಗೋಸ್ಕರ, ದೇಶದ ಐಕ್ಯತೆಗೋಸ್ಕರ ಹೋರಾಟ ಮಾಡ್ತಕ್ಕಂಥ ಜನ, ಕುಟುಂಬ. ಅನೇಕ ಜನ ಬೇರೆ ಬೇರೆ ರೀತಿಯಲ್ಲಿ ಅವ್ರ ಬಗ್ಗೆ ಮಾತಾಡ್ತಾರೆ. ಯಾಕಂತ ಹೇಳಿದ್ರೆ ಅವ್ರಿಗೆ ಪೂರ್ತಿ ವಿಚಾರಗಳು ಗೊತ್ತಿರೋದಿಲ್ಲ. ಆದ್ರೆ ಅಧಿಕಾರದ ಮೋಹ ದಾಹ ಯಾವತ್ತೂ ಅವ್ರು ಇಟ್ಕೊಂಡಿಲ್ಲ. ಸೊ ಇವತ್ತು ಆ ಈಗಿನ ಪರಿಸ್ಥಿತಿಯಲ್ಲಿ ಇಡೀ ದೇಶದಲ್ಲಿ ಕಾಂಗ್ರೆಸ್ ಬಿಜೆಪಿನ ಎದುರಿಸ್ತಕ್ಕಂಥದ್ದಕ್ಕೆ ಒಂದು ನಾಯಕತ್ವ ಕೊಡ್ತಕ್ಕಂಥ ಸಾಮರ್ಥ್ಯ ಖಂಡಿತವಾಗಿ ರಾಹುಲ್ ಗಾಂಧಿ ಅವರಿಗಿದೆ. ಅವ್ರು ನನ್ನ ಪ್ರಕಾರ ಅವರ ಜವಾಬ್ದಾರಿ ವಹಿಸ್ಕೊಳ್ಬೇಕು ಮತ್ತು ಈ ಒಂದು ಅನಿಶ್ಚಿತತೆ ಇರಬಾರ್ದು, ಈ ಅನಿಶ್ಚಿತತೆ ಇರಬಾರ್ದು. ಇದಕ್ಕೆ ತೆರವನ್ನ ಸಿ ಡಬ್ಲ್ಯೂ ಸಿ ಅಂತ ತೀರ್ಮಾನ ಆದ್ರೆ ನಾನು ಅದನ್ನು ಸ್ವಾಗತ ಮಾಡ್ತೀನಿ.
ರಾಹುಲ್ ಗಾಂಧಿ ಅವರೇ ಕಾಂಗ್ರೆಸ್ ಪಕ್ಷದ ನಾಯಕತ್ವ ವಹಿಸಿಕೊಳ್ಳಬೇಕು ಮತ್ತೆ ಪಕ್ಷವನ್ನು ಮುನ್ನಡೆಸಬೇಕು ಅನ್ನುವಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯನೂ ಅದೇ ಇದೆ.
ಹ್ಮ್
ಅವರೇ ಇವತ್ತು ಎಲ್ಲರ ಒಂದು ಆಯ್ಕೆ ಆಗಿದ್ದಾರೆ, ಎಲ್ಲರ ಅಭಿಲಾಷೆನೂ ಇದೆ.
ಓಕೆ
ಅವರೇ ಮುಂಚೂಣಿಯಲ್ಲಿ ಇದ್ದುಕೊಂಡು ಇವತ್ತು ಪಕ್ಷವನ್ನು ಮುನ್ನಡೆಸಬೇಕು ಅನ್ನುವಂಥದ್ದು.
ಮೆನಿ ಸರ್ಕ ಹಾಂ ಸರ್
ಕಾಂಗ್ರೆಸ್ ಪಕ್ಷಕ್ಕೆ ಶ್ರೇಷ್ಠ ಇತಿಹಾಸ, ಸಂಸ್ಕೃತಿ, ಪರಂಪರೆ ಇದೆ.
ಹಾಂ ಸರ್.
ಸ್ವಾತಂತ್ರ್ಯ, ಸಮಾನತೆ, ಸಾಮಾಜಿಕ ನ್ಯಾಯದ ಆಧಾರದ ಮೇಲೆ, ತಳದ ಮೇಲೆ ನಡೆದುಕೊಂಡು ಬರ್ತಾ ಇದೆ. ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವರು, ರಾಜೀವ್ ಗಾಂಧಿ ಅವರು ಈ ದೇಶಕ್ಕಾಗಿ ಅವರ ಪರಿವಾರ ಬಹಳಷ್ಟು ಕೊಡುಗೆಯನ್ನು ಕೊಟ್ಟಿದೆ, ತ್ಯಾಗ ಬಲಿದಾನ ಮಾಡಿದೆ. ಹೀಗಾಗಿ ಕೋಟ್ಯಾಂತರ ಜನ ಕಾರ್ಯಕರ್ತರು ಅವರೇ ಮುನ್ನಡೆಸಬೇಕು ಅನ್ನುವಂಥದ್ದು ಅವರೆಲ್ಲರ ಅಭಿಲಾಷೆ ಇದೆ.
ಹಾಂ ಹಾಂ ಸರ್.
ನಮ್ದೆಲ್ಲರ ಅಭಿಪ್ರಾಯ ಏನಿದೆ ಅಂತ ಹೇಳಿದ್ರೆ, ಪ್ರಜಾಪ್ರಭುತ್ವದಲ್ಲಿ ಜನಾಭಿಪ್ರಾಯವೇ ಮುಖ್ಯ.
ಹಾಂ ಸರ್.
ಹಾ
ಕಾಂಗ್ರೆಸ್ ಕಾರ್ಯಕರ್ತರು ಏನ್ ಹೇಳ್ತಾರೆ ಅದನ್ನು ಅವರು ರಾಹುಲ್ ಗಾಂಧಿ ಅವರು ಒಂದೇ ಪಟ್ಟು ಹಿಡಿಬಾರ್ದು, ಪಟ್ಟನ್ನು ಸಡಿಲ್ ಸಡಿಲಿಸ್ಬೇಕು.
ಹ್ಮ್ ಓಕೆ
ಸಡಿಲಿಸಿ ಜನಾಭಿಪ್ರಾಯದಂತೆ, ಕಾಂಗ್ರೆಸ್ ಕಾರ್ಯಕರ್ತರ ಅಭಿಪ್ರಾಯದಂತೆ ಅವ್ರು ನಡೆದುಕೊಳ್ಬೇಕು.
Welcome back. ಕೋಟ್ಯಾಂತರ ಜನ ಮಾಡಿದಂತಹ ಎಲ್ಲ ಪ್ರಾರ್ಥನೆ ಸಂದಿದೆ ಅಂತ ಅನಿಸ್ತಾ ಇದೆ. ಈ ಕ್ಷಣ ಬರ್ತಿರುವಂತಹ breaking news, ಕೊರೋನಾ ಗೆದ್ದಿದ್ದಾರೆ ಡಾಕ್ಟರ್ ಎಸ್ ಪಿ ಬಾಲಸುಬ್ರಹ್ಮಣ್ಯಂ. ಗಾನ ಗಂಧರ್ವನ ಕೊರೋನಾ ವರದಿ ನೆಗೆಟಿವ್. Breaking news. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಚೆನ್ನೈನ ಎಂ ಜಿ ಎಂ ಆಸ್ಪತ್ರೆಯಿಂದ ಆಸ್ಪತ್ರೆಯಲ್ಲೂ ಟ್ರೀಟ್ಮೆಂಟ್ ಪಡಿತಾ ಇದ್ರು. ಇದೀಗ ಅಲ್ಲಿಂದ ಅಫಿಷಿಯಲ್ ಆಗಿ ಹೊರಗೆ ಬಂದಿರುವಂತಹ ನ್ಯೂಸ್ ಇದು. ಎಸ್ ಪಿ ಬಿ ಆರೋಗ್ಯ ಸ್ಥಿರವಾಗಿದೆ, ವೆಂಟಿಲೇಟರ್ ನಲ್ಲಿ ಟ್ರೀಟ್ಮೆಂಟ್ ಮುಂದುವರಿತಾ ಇದೆ. ಆಗಸ್ಟ್ ಐದನೇ ತಾರೀಕು ಅಡ್ಮಿಟ್ ಆಗಿದ್ರು ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು. ಆಗಸ್ಟ್ ಆರಕ್ಕೆ ಕೊರೋನಾ ದೃಢಪಟ್ಟಿತ್ತು. ಆಗಸ್ಟ್ ಹನ್ನೆರಡರಿಂದ ಕಂಟಿನ್ಯೂಸ್ ಆಗಿ ವೆಂಟಿಲೇಟರ್ನಲ್ಲೇ ಚಿಕಿತ್ಸೆ ಪಡಿತಾ ಇದ್ರು. ಕೋಟ್ಯಾಂತರ ಜನ ಪ್ರತಿನಿತ್ಯ ಅವ್ರಿಗೋಸ್ಕರ ಪ್ರಾರ್ಥನೆ ಮಾಡಿದ್ರು. ಆ ಪ್ರಾರ್ಥನೆಯ ಒಂದು ಭಾಗ ಇದೀಗ ಸಂದಿದೆ. ಡಾಕ್ಟರ್ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಗಾನ ಗಂಧರ್ವನ ಕೊರೋನಾ ವರದಿ ನೆಗೆಟಿವ್. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನನ್ನ ಸಹೋದ್ಯೋಗಿ ಸಿನಿಮಾ ಬ್ಯೂರೋ ಇಂದ ಹರ್ಷವರ್ಧನ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Good morning Harsha.
Good morning Harish.
Harsha, good news ಕೊಟ್ರಿ ಎಲ್ಲರಿಗೂ.
ಆ ಖಂಡಿತ. ಏನಕ್ಕೆ ಅಂತಂದ್ರೆ ಯೂಶುವಲ್ ಆಗಿ ವೆಂಟಿಲೇಟರ್ ಅಲ್ಲಿ ಅಥವಾ ಕೃತಕ ಶ್ವಾ ಉಸಿರಾಟ ಈ ವ್ಯವಸ್ಥೆನಲ್ಲಿ ಸೇರಿಸಿದಾಗ ಕೇವಲ ಎರಡು ದಿನ ಅಂದ್ರೆ ನಲವತ್ತೆಂಟು ಗಂಟೆಗಳ ಕಾಲದಲ್ಲಿ ಅವರು ವಾಪಸ್ ಹುಷಾರಾದ್ರೆ ಅವರು ಖಂಡಿತವಾಗ್ಲೂ ಹುಷಾರಾಗ್ತಾರೆ ಅಂತ.
ಹಾ ವ್ಯವಸ್ಥೆ.
ಅಕಸ್ಮಾತ್ ಹುಷಾರಾಗ್ದಲ್ಲ ಅಂದ್ರೆ ninety percent of cases death ಅಲ್ಲಿ ರಿಸಲ್ಟ್ ಆಗುತ್ತೆ ಅನ್ನೋ ಒಂದು ಮಾಹಿತಿ ಮೆಡಿಕಲ್ ಅಲ್ಲಿಂದ ಬರುವಂತದ್ದು. ಆದ್ರೆ ಸುಮಾರು ಹತ್ತು ದಿನಗಳ ಕಾಲ, ಹತ್ ಸುಮಾರು ಹದಿಮೂರು ದಿನಗಳ ಕಾಲ ವೆಂಟಿಲೇಟರ್ ಇದ್ದಂತಹ ಎಸ್ ಪಿ ಬಿ ಅವರು ಈಗ ಹುಷಾರಾಗಿ ಬಂದಿರೋದು ನಿಜಕ್ಕೂ ಇದೊಂದು ಏನಂತ ಹೇಳ್ಬೋದು, ಒಂದು ಮ್ಯಾಜಿಕ್ ಅಂತಾನೆ ಹೇಳ್ಬೋದು, ಅಥವಾ ಒಂದು ಕೋಟ್ಯಾಂತರ ಅಭಿಮಾನಿಗಳ ಪ್ರಾರ್ಥನೆ, ಸಿನಿ ರಂಗಗಳ ಹಾಗೂ ಸಿನಿ ದಿಗ್ಗಜರ ಒಂದು ಪ್ರಾರ್ಥನೆ ನಿಜಕ್ಕೂ ಒಂದು ಉತ್ತಮ ಫಲಿತಾಂಶವನ್ನ ನೀಡಿದೆ ಅಂತಾನೆ ಹೇಳ್ಬೋದು. ಆಗಸ್ಟ್ ಐದನೇ ತಾರೀಕು ಅವರನ್ನ ಆಸ್ಪತ್ರೆಗೆ ಚಿಕಿತ್ಸೆಗೆ ದಾಖಲುಪಡಿಸಲಾಗಿತ್ತು. ಆಗಸ್ಟ್ ಆರನೇ ತಾರೀಕು ಎಸ್ ಪಿ ಬಿ ಅವರಿಗೆ ಕೊರೋನಾ ದೃಢಪಟ್ಟಿದ್ದಂಥದ್ದು. ಆನಂತರ ಎಂ ಜಿ ಎಂ ಆಸ್ಪತ್ರೆಯ ಹೆಲ್ತ್ ಬುಲೆಟಿನ್ ಪ್ರತಿ ಬುಲೆಟಿನ್ ಬಂದಾಗ್ಲೂ ಸಹ ಎಲ್ಲರೂ ಕಾತರದಿಂದ ಕಾಯ್ತಾ ಇದ್ರು.
ಹೌದು,
ಒಮ್ಮೊಮ್ಮೆ ಕ್ರಿಟಿಕಲ್ ಆಗಿರುತ್ತೆ ಕಂಡೀಷನ್, ಒಂದ್ ಇನ್ನು ಕ್ರಿಟಿಕಲ್ ಆಗಿದೆ ಕಂಡೀಷನ್ ಅಂತ ಅಂದ್ರೆ ಮತ್ತೊಮ್ಮೆ ಆ ಚೇತರಿಸ್ಕೋತಾ ಇದಾರೆ, ವೆಂಟಿಲೇಟರ್ ಇಂದ ನಾವು ಮತ್ತೊಂದು ಸ್ಪೆಷಲ್ ವಾರ್ಡ್ಗೆ ಅಥವಾ ಬೇರೆ ಶಿಫ್ಟ್ ಮಾಡಿದ್ದೀವಿ. ಥಮ್ಸ್ ಅಪ್ ತೋರಿಸಿದಾಗೂ ಸಹ ಎಲ್ಲೋ ಒಂದ್ ಕಡೆ ಆ ಒಂದು ಎಸ್ ಪಿ ಬಿ ಅವರು ಮತ್ತೆ ಗುಣಮುಖರಾಗಿ ವಾಪಸ್ ಬರ್ತಾರೆ ಅನ್ನೋ ಒಂದು ನಿರೀಕ್ಷೆ ಎಲ್ಲರಲ್ಲೂ ಇದ್ದೇ ಇತ್ತು. ಆದ್ರೆ ಒಂದು ಬುಲೆಟಿನ್ ನಲ್ಲಿ, ಒಂದು ಹೆಲ್ತ್ ಬುಲೆಟಿನ್ ನಲ್ಲಿ ಹುಷಾರಾಗ್ತಿದ್ದಾರೆ, ಚೇತರಿಸ್ಕೋತಿದ್ದಾರೆ ಅಂತ ಬಂದ್ರೆ ಮಾರನೇ ದಿನದ ಬುಲೆಟಿನ್ ನಲ್ಲೇನೆ ಮತ್ತೆ ಕ್ರಿಟಿಕಲ್ ಆಗಿದೆ ಅಂತ ಒಂದು ರಿಪೋರ್ಟ್ ಬರ್ತಾ ಇದ್ದಿದ್ದು. ಹೀಗಾಗಿ ಎಲ್ಲೋ ಒಂದ್ ಕಡೆ ಎಲ್ಲರಲ್ಲೂ ಸಹ ಒಂದು ಆತಂಕ ಮನೆ ಮಾಡಿತ್ತು ಅಂತಾನೆ ಹೇಳ್ಬೋದು. ಆದ್ರೆ ಈಗ ಎಸ್ ಪಿ ಬಿ ಅವರ ಪುತ್ರ ಎಸ್ ಪಿ ಚರಣ್ ಅವರು ಹೇಳಿರೋ ಪ್ರಕಾರ ಕೊರೋನಾ ನೆಗೆಟಿವ್ ಬಂದಿದೆ. ಹೀಗಾಗಿ ಇನ್ನು ಕೆಲವೇ ದಿನಗಳಲ್ಲಿ ಅವರು ಎಸ್ ಪಿ ಬಿ ಅವರು ಹುಷಾರಾಗಿ ಮತ್ತೆ ಎಲ್ರ ಮುಂದೆ ಬರ್ತಾರೆ, ಹಾಡ್ತಾರೆ, ರಂಜಿಸ್ತಾರೆ, ಮತ್ತೆ ತಮ್ಮ ಸಂಗೀತ ಸೇವೆಯನ್ನ ಕಂಟಿನ್ಯೂ ಮಾಡ್ತಾರೆ ಅನ್ನೋ ಒಂದು ಆ ಒಂದು ಸಂಭ್ರಮ ಎಲ್ಲರಲ್ಲೂ ಇದೆ.
ಎಸ್, ಆಲ್ ವೇಟಿಂಗ್. ಎಕ್ಸಾಕ್ಟ್ಲಿ ಆ ಕ್ಷಣಕ್ಕೋಸ್ಕರ ನಾವು ಕೂಡ ನೋಡ್ತಾ ಇದ್ವಿ. ಇನ್ನು ಸ್ವಲ್ಪ ಹೊತ್ತಿಗೆ ನಾವು ಒಂದಷ್ಟು ದಿನ ಬಿಟ್ಟ ಮೇಲೆ breaking news ಕೊಡಬೇಕು, ಎಸ್ ಪಿ ಬಿ ಅವರು ಡಿಸ್ಚಾರ್ಜ್ ಆಗಿದ್ದಾರೆ, ಆರೋಗ್ಯವಾಗಿದ್ದಾರೆ ಅಂತ. Thank you so much Harshavardhan ಈ ಕ್ಷಣದ ಮಾಹಿತಿಗಾಗಿ. Welcome back. Delhi ಅಂಗಳದಿಂದ ಬರ್ತಿರುವಂತಹ breaking news. ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆ ವಿಚಾರ, ಗಾಂಧಿ ಕುಟುಂಬದ ಬೆನ್ನಿಗೆ ನಿಂತಿದ್ದಾರೆ ಸಿದ್ದರಾಮಯ್ಯನವರು. Breaking news. ನಿನ್ನೆ ಟ್ವೀಟ್ ಮಾಡಿದ್ರು ಮಾಜಿ ಮುಖ್ಯಮಂತ್ರಿ ಪ್ರತಿಪಕ್ಷದ ನಾಯಕ ಸಿದ್ದರಾಮಯ್ಯನವರು. ಇದೀಗ ಸೋನಿಯಾ ಗಾಂಧಿ ಅವರಿಗೆ ಪತ್ರ ಬರೆದಿದ್ದಾರೆ. ರಾಹುಲ್ ಗಾಂಧಿಗೆ ಪಟ್ಟ ಕಟ್ಟುವಂತೆ ಪತ್ರ ಬರೆದಿದ್ದಾರೆ. ರಾಹುಲ್ ಗಾಂಧಿ ಅಧ್ಯಕ್ಷರಾಗಲು ಸಮರ್ಥರಿದ್ದಾರೆ, ರಾಹುಲ್ ಗಾಂಧಿಯನ್ನೇ ನೇಮಕ ಮಾಡಿ ಅಂತ ಪತ್ರ ಬರೆದಿದ್ದಾರೆ. ಎಐಸಿಸಿ ಹಂಗಾಮಿ ಅಧ್ಯಕ್ಷೆ ಸೋನಿಯಾ ಗಾಂಧಿ ಅವರಿಗೆ ಮಾಜಿ ಮುಖ್ಯಮಂತ್ರಿ ಕರ್ನಾಟಕದ ಪ್ರತಿಪಕ್ಷದ ನಾಯಕ ಸಿದ್ದರಾಮಯ್ಯನವರ ಪತ್ರ ಸೋನಿಯಾ ಗಾಂಧಿ ಅವರಿಗೆ. Breaking news. ನಿನ್ನೆ ಕೂಡ ಟ್ವೀಟ್ ಮಾಡಿದ್ರು, ಕಾಂಗ್ರೆಸ್ ಪಕ್ಷದಲ್ಲಿ ಗಾಂಧಿ ಕುಟುಂಬದ ನಾಯಕತ್ವವನ್ನ ಕೆಲವರು ಪ್ರಶ್ನೆ ಮಾಡ್ತಿರೋದು ದುರದೃಷ್ಟಕರ ಅಂತ ಕೂಡ ಹೇಳಿದ್ರು. ಹಾಗಾಗಿ ರಾಹುಲ್ ಗಾಂಧಿ ಅವರೇ ಅಧ್ಯಕ್ಷರಾಗಬೇಕು ಅಂತ ಅವರ ಇಂಗಿತ ವ್ಯಕ್ತಪಡಿಸಿದ್ರು. ಈಗ ಮತ್ತೆ ಸೋನಿಯಾ ಗಾಂಧಿ ಅವರಿಗೆ ಪತ್ರ ಬರೆದಿದ್ದಾರೆ. ಮತ್ತಷ್ಟು ಮಾಹಿತಿ ನನ್ನ ಸಹೋದ್ಯೋಗಿ ಪೊಲಿಟಿಕಲ್ ಬ್ಯೂರೋ ಇಂದ ಚಿದಾನಂದ ಪಟೇಲ್ ಚೀಫ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಗುಡ್ ಮಾರ್ನಿಂಗ್ ಪಟೇಲ್ ರೇ.
Good morning Harish Nagaraj.
ದೇಶದಲ್ಲಿ ಮಹತ್ವದ ಬೆಳವಣಿಗೆ ನಡೀತಾ ಇದೆ, ಕರ್ನಾಟಕದಿಂದ ಸಿದ್ದರಾಮಯ್ಯನವರ ಇಂಗಿತ ಏನು?
ಹರೀಶ್ ನಾಗರಾಜ್, ಮಹತ್ತರ ಬೆಳವಣಿಗೆ ಬೆಳವಣಿಗೆ ಬೆಳವಣಿಗೆಯೊಂದರ ಹಿನ್ನೆಲೆಯಲ್ಲಿ ಕರ್ನಾಟಕದಲ್ಲಿ ಇಬ್ಬರು ಪ್ರಮುಖ ನಾಯಕರು ಎಐಸಿಸಿ ಅಧ್ಯಕ್ಷ ಹುದ್ದೆ ವಿಚಾರದಲ್ಲಿ ಗಾಂಧಿ ಕುಟುಂಬವೇ ಅದನ್ನ ನಿರ್ವಹಿಸಲಿ ಅಂತ ಹೇಳಿ ಈಗ ಬ್ಯಾಟಿಂಗ್ ಮಾಡಿರುವಂತದ್ದು. ಅದರಲ್ಲಿ ಮೊದಲನೇದಾಗಿ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್. ಇದೀಗ ವಿಪಕ್ಷ ನಾಯಕ ಸಿದ್ದರಾಮಯ್ಯ ಕೂಡ ನಿನ್ನೆ ಅಷ್ಟೇ ಟ್ವೀಟ್ ಮಾಡಿದ್ರು, ರಾಹುಲ್ ಗಾಂಧಿ ಅವರನ್ನ ಎಐಸಿಸಿ ಅಧ್ಯಕ್ಷರಾಗಿ ಮಾಡಿ ಅಂತೇಳಿ ಸೋನಿಯಾ ಗಾಂಧಿ ಅವರಿಗೆ ಮನವಿ ಮಾಡೋ ರೀತಿಯಲ್ಲಿ ಟ್ವೀಟ್ ಅನ್ನ ಮಾಡಿದ್ರು. ಇದರ ಬೆನ್ನಲ್ಲೇ ಇದೀಗ ಸಿದ್ದರಾಮಯ್ಯ ಅವರು ಎಐಸಿಸಿ ಹಂಗಾಮಿ ಅಧ್ಯಕ್ಷ ಸೋನಿಯಾ ಗಾಂಧಿ ಅವರಿಗೆ ಪತ್ರವನ್ನು ಬರೆದಿದ್ದಾರೆ. ಪತ್ರದಲ್ಲಿ ಸ್ಪಷ್ಟವಾಗಿ ಆ ಸ್ಪಷ್ಟವಾಗಿ ಅವರು ರಾಹುಲ್ ಗಾಂಧಿ ಅವರೇ ಎಐಸಿಸಿ ಅಧ್ಯಕ್ಷರಾಗಿ ಅಧ್ಯಕ್ಷರಾಗ್ಲಿ, ಅವರಿಗೆ ಆ ಅರ್ಹತೆ ಇದೆ ಮತ್ತು ಆ ನಾಯಕತ್ವದ ಗುಣವೂ ಕೂಡ ಇದೆ. ಇದು ಎಲ್ಲ ಏನು ಅಭಿಮಾನ ಅವರ ಅಭಿಮಾನಿಗಳಲ್ಲದೆ ಇದು ಕಾಂಗ್ರೆಸ್ನ ಪ್ರಮುಖ ಎಲ್ಲ ನಾಯಕರ ಮತ್ತು ಕಾರ್ಯಕರ್ತರ ಅಭಿಲಾಷೆ ಆಗಿದೆ. ಹಾಗಾಗಿ ಅವರು ಏಬಲ್ ಇದ್ದಾರೆ, ಅವರನ್ನೇ ಮಾಡಿ ಅಂತೇಳಿ ಈಗಾಗಲೇ ಮನವಿ ಮಾಡಿರ್ತಕ್ಕಂಥ ಪತ್ರವನ್ನ ಸೋನಿಯಾ ಗಾಂಧಿ ಅವರಿಗೆ ಬರೆದಿದ್ದಾರೆ. ಆ ಮುಖಾಂತರ ಕರ್ನಾಟಕದಲ್ಲೂ ಕೂಡ ಎಲ್ಲ ಒಂದ್ ಕಡೆ ಗಾಂಧಿ ಕುಟುಂಬದವರೇ ಆ ಏನು ಕಾಂಗ್ರೆಸ್ ಪಕ್ಷದ ಸಾರಥ್ಯ ವಹಿಸಿದ್ರೆ ಆ ಕಾಂಗ್ರೆಸ್ ಪಕ್ಷಕ್ಕೆ ಉಳಿವು ಅನ್ನೋ ಒಂದು ಮಾತನ್ನು ಕೂಡ ಹೇಳಿದ್ರಿಂದ ಎಲ್ಲೊಂದ್ ಕಡೆ ಗಾಂಧಿ ಕುಟುಂಬದ ವಿರುದ್ಧ ಧ್ವನಿ ಎತ್ತಿದ್ದವರಿಗೆ ಎಲ್ಲೊಂದ್ ಕಡೆ ಇದು ಇರಿಟೇಟ್ ಆಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಕರ್ನಾಟಕದವರಾದಂತಹ ಅನೇಕ ನಾಯಕರುಗಳು ಕೂಡ ಗಾಂಧಿ ಕುಟುಂಬ ಹೊರತುಪಡಿಸಿ ಹೊಸ ನಾಯಕತ್ವಕ್ಕೆ ಅನುವು ಮಾಡಿಕೊಡಿ ಅಂತೇಳಿ ಪತ್ರವನ್ನ ಬರೆದಿದ್ರು. ಆದ್ರೆ ಇದೀಗ ವಿಪಕ್ಷ ನಾಯಕ ಸಿದ್ದರಾಮಯ್ಯ ಮತ್ತು ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು ಗಾಂಧಿ ಕುಟುಂಬವೇ ಸಾರಥ್ಯ ವಹಿಸಲಿ ಅಂತೇಳಿ ಇದೀಗ ಅವರ ಬೆನ್ನಿಗೆ ನಿಂತಿದ್ದಾರೆ ಅಂತಲೇ ಹೇಳ್ಬೋದು ಹರೀಶ್ ನಾಗರಾಜ್.